ಮಳೆ ಬರ್ತಾ ಇದೆ ನಮ್ಮೂರಲ್ಲಿ. ಮಳೆ ಬರ್ತಿರೋದ್ರಿಂದ ಭಾರಿ ಥಂಡಿಯ ಅನುಭವ ಆಗ್ತಾಯಿದೆ. ಅದಕ್ಕೆ ಇವತ್ತಿನ ಸ್ಪೆಷಲ್ ಮಂಡಕ್ಕಿ, ಮಸಾಲೆ ಮಂಡಕ್ಕಿ ಮಾಡ್ತಾ ಇದ್ದೀವಿ. ನೋಡಿ, ಮಳೆ ಹೇಗೆ ಬರ್ತಾ ಇದೆ. ಇದರಲ್ಲೇ ಹೋಗಿ ಈಗ ಮಂಡಕ್ಕಿ ತರಕಂತ ಹೋಗಿದ್ವಿ. ಮಂಡಕ್ಕಿ ತಗೊಂಡು ಹೋಗ್ತಾ ಇದೀವಿ ಈಗ ಮನೆಗೆ. Welcome to Manu village cooking. ಇವತ್ತಿನ ಸ್ಪೆಷಲ್ ಮಸಾಲೆ ಮಂಡಕ್ಕಿ. ಇದನ್ನು ಹೇಗೆ ಮಾಡ್ಕೊಳ್ಳೋಣ ಅಂತ ನೋಡ್ಕೊಳೋಣ ಬನ್ನಿ. ಈಗ ಮಂಡಕ್ಕಿ ತಗೊಂಡೀವಿ. ಹಾಗೆ ಮಂಡಕ್ಕಿ, ಖಾರ, ಬೆಳಗಡ್ಲೆ, ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ, ಹಾಗೆ ಕೊತ್ತಂಬರಿ, ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೂ ಉಪ್ಪನ್ನು ತಗೊಂಡಿದ್ದೀವಿ. ಹಾಗೆ ಎರಡು ನಿಂಬೆಹಣ್ಣು, ಅರಿಶಿನ ಪುಡಿ, ಸಾಸಿವೆ, ಜೀರಿಗೆ ತಗೊಂಡಿದ್ದೀವಿ. ಈಗ ಮಂಡಕ್ಕಿ ಮಾಡೋಣ ಬನ್ನಿ. ತಗೊಂಡಿದ್ದೀವಿ. ಈಗ ಒಗ್ಗರಣೆ ಮಾಡ್ಕೊಳೋಣ ಬನ್ನಿ. ಈಗ ಸ್ವಲ್ಪ ಎಣ್ಣೆ ಹಾಕ್ಯಂತಿದ್ದೀವಿ. ಎಣ್ಣೆ ಕಾದ ನಂತರ ಈಗ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ ಹಣ್ಣು ಹಾಕ್ಯಬೇಕು. ಈಗ ಎಣ್ಣೆ ಕಾದಿದೆ. ನಾವು ಈಗ ಸಾಸಿವೆ, ಜೀರಿಗೆ ಹಾಕ್ತಾ ಇದೀವಿ. ಎರಡು ಒಟ್ಟಿಗೆ ಹಾಕ್ಯಂತ ಇದೀವಿ. ಹಾಗೆ ಕರಿಬೇವು ಹಾಕ್ಯಂತ ಇದೀವಿ. ಸ್ವಲ್ಪ ಇದಾಗಿದೆ. ಆದ ತಕ್ಷಣವೇ ಈಗ ಮೆಣಸಿನ್ಕಾಯಿ ಹಾಕ್ಯಬೇಕು. ಹಾಂ, ಈಗ ಮೆಣಸಿನ್ಕಾಯಿ ಹಾಕ್ಯಂತ ಇದೀವಿ. ಈಗ ಒಂದು ಸ್ವಲ್ಪ ಕಂದಾಗಲಿ. ಈಗ ಈರುಳ್ಳಿ ಹಾಕ್ತಾಯಿದ್ದೀವಿ. ಎಲ್ಲ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ವಿ ಈರುಳ್ಳಿನ.
ಈ ರೀತಿ ಡ್ರೈ ಆದಮೇಲೆ ಡ್ರೈ ಆಗ್ತಾಯಿದೆ. ಈ ರೀತಿ ಡ್ರೈ ಆಗಬೇಕು. ಈಗ ಆದಮೇಲೆ ಒಂದು ಚಮಚ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡ್ತಾಯಿದ್ದೀವಿ. ಇದ್ದರೂ ನಡೆಯುತ್ತೆ, ಇಲ್ಲದ್ರೂ ನಡೆಯುತ್ತೆ. ನಾವು ಟೇಸ್ಟಿಗಂತ ಹಾಕ್ತಾ ಇರೋದು. ಅದನ್ನ ಕ್ಲೀನಾಗಿ ಈರುಳ್ಳಿ ಜೊತೆ ಎಲ್ಲ ಮಿಕ್ಸ್ ಆಗಬೇಕು ಕ್ಲೀನಾಗೆ. ಈ ರೀತಿ ಕ್ಲೀನಾಗಿ ಮಿಕ್ಸ್ ಆಗಬೇಕು. ಒಳ್ಳೆ ಟೇಸ್ಟು ಬರುತ್ತೆ. ಈಗ ಟೊಮೊಟೊ ಹಾಕ್ತಾಯಿದ್ದೀವಿ. ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ನಾವು ಶುಂಠಿ ಬೆಳ್ಳುಳ್ಳಿ ಹಾಕಿದಾಗ ಒಂದು ಸ್ವಲ್ಪ ಎಣ್ಣೆ ಕಮ್ಮಿ ಆಗುತ್ತೆ, ಹಾಗಾಗಿ ನೋಡಿ ಯಾವ ರೀತಿ ಬಂದಿದೆ. ಸ್ಮೆಲ್ಲಲ್ಲೇ ಗೊತ್ತಾಗ್ತಾ ಇದೆ ಎಷ್ಟು ಟೇಸ್ಟಿಯಾಗಿದೆ, ರುಚಿಯಾಗಿದೆ ಅಂತ. ಇಲ್ಲೇ ಟೇಸ್ಟಿಗೆ ಘಮ ಘಮ ಅಂತಿದೆ. ಇನ್ನು ನಮ್ಮ ಮಂಡಕ್ಕಿ ಜೊತೆ ಮಿಕ್ಸ್ ಮಾಡಿದರೆ ಇನ್ನೆಷ್ಟು ಟೇಸ್ಟ್ ಆಗೋದಿಲ್ಲ. ಈಗ ಲೋ ಫ್ಲೇಮಲ್ಲಿ ಇಡೋಣ, ಸ್ವಲ್ಪ ಹಂಗೆ ಬೇಯಲಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ನಾವು ಒಂದು ಚಮಚ ಬಳಸ್ತಾ ಇದ್ದೀವಿ. ಹಾಗೆ ಒಂದು ಕಾಲು ಚಮಚದಷ್ಟು ಅರಶಿನ ಪುಡಿ, ಈಗ ಕ್ಲೀನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬೇಯಲಿ. ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಅದು ಎಲ್ಲ ತರಕಾರಿಗಳಿಗೆ ಉಪ್ಪು ಟಚ್ ಆಗಬೇಕಲ್ವ, ಅದಕ್ಕೆ ಕಾರಣಕ್ಕೋಸ್ಕರ. ನೋಡಿ ಯಾವ ಥರ ಇದೆ. ಯಾವ ಥರ ಬಂದಿದೆ ನೋಡಿ. ಒಗ್ಗರಣೆ ನೋಡಿದ್ರೇ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ಇದೆ ಅಂತ. ಈಗ ಬೆಳಗಡ್ಲಿನ ನಾವು ಮಿಕ್ಸಿ ಮಾಡ್ಕೊಂಡು ಒಂದು ಸ್ವಲ್ಪ ರುಬ್ಕೊಂತ ಇದ್ದೀವಿ. ಈ ರೀತಿ ಸಣ್ಣಕ್ಕೆ ರುಬ್ಬಿಟ್ಕೋಬೇಕು, ರುಬ್ಬ ಒಣದೆ ಡ್ರೈ ಇಟ್ಕೋಬೇಕು. ಮಸಾಲೆ ಮಂಡಕ್ಕಿ ಜೊತೆ ಮಿಕ್ಸ್ ಮಾಡಿದಾಗ ಹಾಕ್ಯನಕ್ಕೆ ಬರುತ್ತೆ. ನೋಡಿ ಯಾವ ರೀತಿ ಮಾಡ್ಕೊಂಡಿದ್ದೀವಿ, ಈ ರೀತಿ ಮಾಡ್ಕೋಬೇಕು. ಈಗ ಮಂಡಕ್ಕಿ ಹಾಕ್ಯಂತ ಇದ್ದೀವಿ. ಈಗ ನಾವು ಮಸಾಲೆದು ಹುಳಿ ಮಾಡಿ ಇಟ್ಕೊಂಡಿದ್ವಲ್ಲ, ಮಂಡಕ್ಕಿ ಹುಳಿ, ಅದನ್ನು ಇದ್ರ ಜೊತೆ ಮಿಕ್ಸ್ ಮಾಡ್ಕೊತ ಇದ್ದೀವಿ. ಈಗ ಮಿಕ್ಸ್ ಮಾಡೋಣ ಬನ್ನಿ. ಇದನ್ನು ಸ್ವಲ್ಪ ಮೇಲೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಒಂದು ರೌಂಡ್ ಶೇಪ್ ಇರೋ ಅಂಥ ಪಾತ್ರೆಯಲ್ಲಿ ಹಾಕ್ಕೋಬೇಕು. ಹಾಕ್ಯಂಡು ಮಿಕ್ಸ್ ಮಾಡ್ಕೋಬೇಕು. ಈಗ ಮೇಲೆ ಅಷ್ಟೇ ತಂದು ಇದು ಮಾಡ್ತಾಯಿದ್ದೀವಿ. ಇದ್ರಾಗೆ ಮಸಾಲೆ ಕ್ಲೀನಾಗಿ ಮಿಕ್ಸ್ ಆಗೋದಿಲ್ಲ. ರೌಂಡಮ್ ಪಾತ್ರೆ ಆದರೆ ಕ್ಲೀನಾಗಿ ಮಿಕ್ಸ್ ಆಗುತ್ತೆ. ಆವಾಗ ಹಿಟ್ಟು ಮತ್ತು ಖಾರ, ಕೊತ್ತಂಬರಿ ಅವನ್ನ ಹಾಕ್ತೀವಲ್ಲ, ಅವಾಗ ಮಿಕ್ಸ್ ಮಾಡೋಕ್ಕೆ ಚೆನ್ನಾಗಾಗುತ್ತೆ. ಈಗ ಪಾತ್ರೆ ಶಿಫ್ಟ್ ಮಾಡ್ಕೊಳೋಣ ಬನ್ನಿ. ನಿಧಾನಕ್ಕೆ ಶಿಫ್ಟ್ ಮಾಡ್ಕೋಬೇಕು. ಈ ರೀತಿ ಪಾತ್ರೆಯಲ್ಲಿ ಶಿಫ್ಟ್ ಮಾಡ್ಕೊಂಡಿದ್ದೀವಿ. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈಗ ಒಂದು ಲೆಕ್ಕಕ್ಕೆ ಮಿಕ್ಸ್ ಆಗಿದೆ. ಹುಳಿ ಕಮ್ಮಿ ಆದರೆ ಸ್ವಲ್ಪ ಹುಳಿ ಹಾಕ್ಕೋಬೋದು. ನಮಗೆ ಮೀಡಿಯಮ್ ಆಗಿ ತಗೊಂಡಿದ್ದೀವಿ, ನಮಗೆ ಇಷ್ಟು ಹುಳಿ ಕರೆಕ್ಟ್ ಇದೆ. ಈಗ ನಾವು ಕಡಲೆ ಹಿಟ್ಟು ಹಾಕ್ಯಂತ ಇದ್ದೀವಿ. ಈಗ ನಾವು ಕಡಲೆ ಹಿಟ್ಟು ಹಾಕ್ಯಂತ ಇದ್ದೀವಿ.
ಈಗ ನಾವು ಒಂದು 4ರಿಂದ 5 ಚಮಚ ಹಾಕ್ಯಂತೀವಿ. ಕ್ಲೀನಾಗಿ ಅದು ಹಿಟ್ಟಿನ ಜೊತೆ ಮಿಕ್ಸ್ ಆಗಬೇಕು. ಹಂಗಾದರೆ ಭಾರಿ ಟೇಸ್ಟಾಗಿ ಬರುತ್ತೆ ನಿಮಗೆ. ಫೈನಲ್ ಆಗಿ ಅದೇ ಇಂಗ್ರೀಡಿಯೆಂಟು. ಈಗ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಳೋಣ. ಈಗ ನಿಂಬೆಹಣ್ಣು ಹಿಂಡ್ಕೊಂತ ಇದೀವಿ, ಹಿಂಡ್ಕೊಂಡಿದ್ದೀವಿ. ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಫೈನಲ್ ಆಗಿ ಈಗ ನಾವು ಖಾರ ಹಾಕ್ತಾಯಿದ್ದೀವಿ. ನಾವು ಅದೇ ಟೇಸ್ಟೇ ಬರೋದೆ, ಅದಕ್ಕಾಗಿ ಮಂಡಕ್ಕಿ ಜೊತೆ ಖಾರ ಇಲ್ಲದ್ರೆ ಟೇಸ್ಟೇ ಬರೋದಿಲ್ಲ. ಹಾಗೆ ನಾವು ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀವಿ. ಹಾಗೆ ಸ್ವಲ್ಪ ನಿಂಬೆಹಣ್ಣು.